Namma Sahyadri news channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ವಕೀಲರಾದ ಜಿ.ಎಸ್. ನಾಗರಾಜರವರ ಜೊತೆಗೆ ಹಲವಾರು ವರ್ಷಗಳ ಕಾಲ ಕರ್ನಾಟಕ ಬಾರ್ ಕೌನ್ಸಿಲಿನಲ್ಲಿ ಸಹೋದ್ಯೋಗಿಯಾಗಿ ಸದಸ್ಯರಾಗಿ ಕೆಲಸ ಮಾಡಿ, ಅದಕ್ಕಿಂತ ಮೊದಲು ಭಾರತೀಯ ಕಮ್ಯುನಿಸ್ಟ್ ಪಕ್ಷದ ಸಹೋದ್ಯೋಗಿ, ನಂತರ ಕರ್ನಾಟಕ ಹೈಕೋರ್ಟಿನ ನ್ಯಾಯಾಧೀಶರಾಗಿ, ಸುಪ್ರೀಂ ಕೋರ್ಟ್ನಲ್ಲಿ ನ್ಯಾಯಾಧೀಶರಾಗಿ ಸೇವೆ ಸಲ್ಲಿಸಿ ನಿವೃತ್ತಿಯಾದಂತಹ ಸನ್ಮಾನ್ಯ ಬಿ ಗೋಪಾಲಗೌಡ ಅವರು ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಜಿ.ಎಸ್. ನಾಗರಾಜ್ ಮತ್ತು ಅವರೊಂದಿಗಿನ ಸಂಬಂಧದ ಬಗ್ಗೆ ಮಾತನಾಡಲಿದ್ದಾರೆ. ಅವರ ಜೊತೆಗೆ ಜಿ.ಎಸ್. ನಾಗರಾಜರವರ ಇನ್ನೊಬ್ಬ ಆತ್ಮೀಯರಾದಂತಹ ಮಾಜಿ ಮಂತ್ರಿಗಳು ಆದಂತಹ ಬಿ.ಕೆ. ಚಂದ್ರಶೇಖರ್ ಅವರು ಕೂಡ ಉಪಸ್ಥಿತರಿದ್ದಾರೆ. ಜೊತೆಗೆ ನಮ್ಮ ವಕೀಲರ ಸಂಘದ ಹಿರಿಯ ವಕೀಲರಾದ ಕೆ ಬಸಪ್ಪಗೌಡ ಅವರು, ನಮ್ಮ ವಕೀಲರ ಸಂಘದ ಅಧ್ಯಕ್ಷರಾದಂತಹ ಬಿ.ಜಿ. ಶಿವಮೂರ್ತಿ ಅವರು ಮತ್ತು ನಮ್ಮ ಕಿರಿಯ ವಕೀಲರ ಸಂಘದ ಅಧ್ಯಕ್ಷರಾದಂಥ ಸನ್ಮಾನ್ಯ ಎನ್ ದೇವೇಂದ್ರಪ್ಪನವರು, ಅಲ್ಲದೆ ಶಿವಮೊಗ್ಗದ ಜಿಲ್ಲಾ ಪ್ರಧಾನ ಸತ್ರ ನ್ಯಾಯಾಧೀಶರಾದಂತಹ ಮಂಜುನಾಥ್ ನಾಯಕ್ ಅವರು ಕೂಡ ಆ ದಿನ ಅತಿಥಿಗಳಾಗಿ ಆಗಮಿಸಲಿದ್ದಾರೆ. ಇವರೆಲ್ಲರ ಜೊತೆಗೆ ಜಿ.ಎಸ್. ನಾಗರಾಜ್ರವರು ಶಿವಮೊಗ್ಗದ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಯಾದ ರಾಷ್ಟ್ರೀಯ ಶಿಕ್ಷಣ ಸಮಿತಿಯಲ್ಲಿ ಉಪಾಧ್ಯಕ್ಷರಾಗಿ, ಹಾಲಿ ನಿರ್ದೇಶಕರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ರಾಷ್ಟ್ರೀಯ ಶಿಕ್ಷಣ ಸಮಿತಿಯ ಪರವಾಗಿ ಅದರ ಹಾಲಿ ಅಧ್ಯಕ್ಷರಾದಂಥ ಜಿ.ಎಸ್. ನಾಗರಾಜ್ರವರು ಕೂಡ, ಸಾರಿ, ಜಿ.ಎಸ್. ನಾರಾಯಣರವರು ಕೂಡ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಈ ಕಾರ್ಯಕ್ರಮ ಸಂಜೆ 6 ಗಂಟೆಗೆ ಶುರುವಾಗುತ್ತೆ. 6/4/2024 ಸಂಜೆ, ಶನಿವಾರ ಸಂಜೆ 6 ಗಂಟೆಗೆ ರಾಷ್ಟ್ರೀಯ ಶಿಕ್ಷಣ ಸಮಿತಿಯ ಪ್ರೌಢಶಾಲೆ, ಅದರಲ್ಲಿ ಜಿ.ಎಸ್. ನಾಗರಾಜರವರ ಸಾರ್ವಜನಿಕ ಜೀವನದ ಕಿರುಪರಿಚಯ, ವೃತ್ತಿ ಜೀವನದ ಕಿರುಪರಿಚಯ, ಅದೆಲ್ಲ ವಿವರಗಳನ್ನು ಸಾಧ್ಯವಾದ ಮಟ್ಟಿಗೆ ತಲುಪಿಸಿದ್ವಿ.
ವಿಚಾರ ಅಂದ್ರೆ ನಮಗೆ ನಮ್ಮ ಸೀನಿಯರ್ ಜಿ.ಎಸ್. ನಾಗರಾಜ್ ಮಾಡಿರ್ತಕ್ಕಂಥ ಒಂದು ಆ ಸೇವೆಯಲ್ಲಿ ನಮ್ಮನ್ನ ತೊಡಗಿಸ್ಕೊಂಡಿದ್ದು ನಮಗೆ ತೃಪ್ತಿ ತಂದಿದೆ ಅನ್ನೋದಕ್ಕೆ ಅದನ್ನ ಹೇಳಲಿಕ್ಕೆ ನಾನು ತುಂಬಾ ಆಸೆ ಪಡ್ತೇನೆ. ಯಾಕೆಂದ್ರೆ ನಾವು ಒಬ್ಬರ ವಕೀಲರಾಗಿ ಹೊರಹೊಮ್ಮಲಿಕ್ಕೆ ಅವರೇ ಕಾರಣ ಅನ್ನೋದು ಕೂಡ ನನಗೆ ಗೊತ್ತಿದೆ. ಹಿಂದೆ ತಮ್ಗೆಲ್ರಿಗೂ ಗೊತ್ತಿದೆ, ಒಂದು 307 ಕೇಸ್ ಇತ್ತು. KSRTC ಡಿಪೋದಲ್ಲಿ ಗಲಾಟೆ ಆಗಿ ಅವರಿಗೆ ಕಮಿಷನರಿಗೆ ಆ ತರೀಕೆರೆ ಚಾಕೋನಹಳ್ಳಿ ಹತ್ರ ಹೊಡೆದಾಟ ಆಗಿ ಅವರಿಗೆ ಹಲ್ಲೆ ಮಾಡಿದಾಗ ಚಿಕ್ಕಮಗಳೂರಲ್ಲಿ ಕೇಸ್ ಇತ್ತು. ಆ ಸಂದರ್ಭದಲ್ಲಿ ನಮ್ಮ ಸೀನಿಯರ್ ಜೊತೆಗೆ ನಾನು ಹೋಗ್ತಾ ಇದ್ದೆ. ಅವಾಗ ಕೇಸ್ ನಡೆಸುವಾಗ ನಾನು ಜೂನಿಯರ್ ಆದ ನೋಡಿದಾಗ ನನಗೇನಂತಂದ್ರೆ ಈ ರೀತಿಯಾದ ನ್ಯಾಯವಾದಿಯನ್ನ ನಾನು ಕಂಡೆ, ಅದನ್ನ ನಾನು ಫಾಲೋ ಮಾಡ್ಬೇಕು, ನಾನು ಹಂಗಾಗಬೇಕು, ನಾನು ಯಾವಾಗ ಆಗ್ತೇನೆ ಅಂತ ನನ್ನ ಪ್ರಶ್ನೆ ಬಂತು.
ಈಗ ನನಗೆ ತುಂಬಾ ಅವಕಾಶಗಳನ್ನು ಕೊಟ್ಟರು. ನಾನು ಮತ್ತೆ ಈಗ ನನ್ನ ಸ್ನೇಹಿತ ಈಗ ಇಲ್ಲ ಇಲ್ಲಿ, ಪಾಪ ಹೋದ ವರ್ಷ ಅವರು ವಿಧಿವಶವಾದರು, ಜಿ ಮಧು ಅಂತ, ಅವರು ಕ್ರಿಮಿನಲ್ ಪ್ರಾಕ್ಟೀಸ್ ಮಾಡ್ತಾ ಇದ್ರು. ನನಗೂ ಅವ್ರಿಗೂ ಇಬ್ಬರನ್ನು ಹಂಚ್ಕೊಟ್ರು, ನೀವು ಒಂದು ಸಿವಿಲ್ ಕೇಸ್ ಮಾಡ್ರಿ, ನೀವು ಒಂದು ಕ್ರಿಮಿನಲ್ ಕೇಸ್ ಮಾಡ್ರಿ ಅಂತ. ಹಾಗಾಗಿ ನಾನು ಸಿವಿಲ್ ಸೈಡಿಗೆ ಬಂದೆ, ನಮ್ಮ ಮಧು ಕ್ರಿಮಿನಲ್ ಸೈಡಿಗೆ ಹೋಗಿ ಅವ್ರು ಕೇಸ್ ನಡೆಸ್ತಾ ಇದ್ರು. ಹೀಗಾಗಿ ನಮ್ಮಿಬ್ಬರಿಗೆ ಸಿಕ್ಕಂತ ಅವಕಾಶ ನಮಗೆ ಹೇಳಲಾರ್ದಷ್ಟು ಅವಕಾಶ, ನಮಗೆ ತುಂಬಾ ಹೃದಯದಿಂದ ಹೇಳ್ಕೋಬೇಕು, ಅಷ್ಟು ಅವಕಾಶಗಳು ಅವರಿಂದ ನಮಗೆ ಲಭ್ಯ ಆಯ್ತು.
ನಮ್ಮ ಶಿವಮೊಗ್ಗ ವಕೀಲರ ಸಂಘದಲ್ಲಿ ಯಾರೇ 50 ವರ್ಷ ಪೂರೈಸಿದರೆ ಅವರಿಗೆ ನಾವು ಅವರಿಗೆ ಸನ್ಮಾನವನ್ನು ಮಾಡುವಂತ ಒಂದು ಕಾರ್ಯಕ್ರಮವನ್ನು ನಾವೆಲ್ಲ ಇಟ್ಕೊಂಡಿದ್ದೀವಿ. ಹಾಗೆ ನಮ್ಮ ಸಂಘವನ್ನ ತೊಡಗಿಸುವುದು, ನಮ್ಮ ಸಂಘದಿಂದಲೇ ಈ ಒಂದು ಕಾರ್ಯಕ್ರಮವನ್ನು ನಮ್ಮ ಸಂಘದ ಸದಸ್ಯರಾಗಿರ್ತಕ್ಕಂಥ ಹಿರಿಯ ನ್ಯಾಯವಾದಿಗಳಾಗಿರ್ತಕ್ಕಂಥ ಜಿ.ಎಸ್. ನಾಗರಾಜ್ ಅವರಿಗೆ ನಾವು ಈ ಒಂದು ಸನ್ಮಾನ ಕಾರ್ಯಕ್ರಮ ಮಾಡೋದು ತುಂಬಾ ಹೆಮ್ಮೆಯ ವಿಚಾರ. ಈಗಾಗಲೇ ದೇವೇಂದ್ರಪ್ಪನವರು ಮತ್ತು ನಮ್ಮ ನಾಗೇಶನವರು ಹೇಳಿದಂತ ಪ್ರಕಾರ ಶಿವಮೊಗ್ಗ ಜಿಲ್ಲೆ ಅಲ್ಲ, ಚಿಕ್ಕಮಗಳೂರು, ಚಿತ್ರದುರ್ಗ, ಇತರೆ ದಾವಣಗೆರೆ ಜಿಲ್ಲೆಗಳಲ್ಲೂ ಕೂಡ ಇವರ ಹೆಸರು ತುಂಬಾ ಪ್ರಸಿದ್ಧವಾಗಿರ್ತಕ್ಕಂಥದ್ದು. ಯಾಕೆಂದ್ರೆ ಮೋಸ್ಟ್ ಕ್ರಿಮಿನಲ್ ಅಡ್ವೊಕೇಟ್ ಇವರು ಬಿಟ್ಟರೆ ನೆಕ್ಸ್ಟ್ ನರಸಿಂಹಮೂರ್ತಿ ಅವರು, ಜಿ.ಎಸ್. ನಾಗರಾಜ್ ಅವರು, ಸಿವಿಲ್ ಅಲ್ಲಿ ವೆಂಕಟರಮಣ ಶಾಸ್ತ್ರಿಗಳು, ನಮ್ಮ ಜಗದೀಶನ್ ಅಂತ, ಹೀಗೆ ಪಟ್ಟಾಭಿ ರಾಮರಾವ್, ಇವರೆಲ್ಲ ಒಂದು ಬ್ಯಾಚ್. ಇದು ನಮಗೆ ಶಿವಮೊಗ್ಗಕ್ಕೆ, ನಮ್ಮ ವಕೀಲರ ಸಂಘಕ್ಕೆ ತಂದಿರ್ತಕ್ಕಂಥ ಒಂದು ಒಳ್ಳೆಯ ಹೆಸರು. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಶಿವಮೊಗ್ಗ ವಕೀಲರ ಸಂಘಕ್ಕೆ ಒಂದು ಒಳ್ಳೆಯ ಹೆಸರಿದೆ ಅಂತಂದ್ರೆ ಈ ಸಾರಥಿಯಲ್ಲಿ ಬಂದಿರತಕ್ಕಂಥ ಜಿ.ಎಸ್. ನಾಗರಾಜು, ಮೈಸೂರು ನರಸಿಂಹಮೂರ್ತಿಗಳು, ವೆಂಕಟರಮಣ ಶಾಸ್ತ್ರಿಗಳು, ಪಟ್ಟಾಭಿ ರಾಮರಾವ್, ಹೀಗೆ ಇವರೆಲ್ಲ ಒಂದು ಲಿಸ್ಟ್ ಅಲ್ಲಿ ಬಂದಂತ ನಮಗೊಂದು ಸಂಘಕ್ಕೆ ಒಂದು ಒಳ್ಳೆಯ ಹೆಸರು ತಂದೆ. ಹಾಗಾಗಿ ಅವರ ಹಾಕೊಟ್ಟಂತ ಬುನಾದಿಯಲ್ಲಿ ನಾವು ಮುಂದೆ ಬೆಳ್ಕೊಂಡು ಬರ್ತಾ ಇದ್ವಿ. ತುಂಬಾ.